ಬೀದರ್ ನಗರದ ಬ್ರೀಮ್ಸ್ ಆಸ್ಪತ್ರೆಯಲ್ಲಿ ಈಚೆಗೆ ವಿದ್ಯುತ್ ವ್ಯತ್ಯಯದಿಂದ ರೋಗಿಗಳಿಗೆ ತೊಂದರೆ ಉಂಟಾದ ಘಟನೆ ವರದಿಯಾದ ಬೆನ್ನಲ್ಲೇ ಶುಕ್ರವಾರ ಉಸ್ತುವಾರಿ ಸಚಿವ ಈಶ್ವರ ಖಂಡ್ರೆ ಹಾಗೂ ಪೌರಾಡಳಿತ ಸಚಿವ ರಹೀಂ ಖಾನ್ ಆಸ್ಪತ್ರೆಗೆ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ಮಾಡಿದರು. ಆಸ್ಪತ್ರೆಯಲ್ಲಿನ ರೋಗಿಗಳೊಂದಿಗೆ ಖುದ್ದಾಗಿ ನೇರವಾಗಿ ಸಂವಾದ ನಡೆಸಿ ಅವರು ಪಡೆಯುತ್ತಿರುವ ಚಿಕಿತ್ಸೆ ಹಾಗೂ ವೈದ್ಯರು ಜೊತೆಗೆ ಸಿಬ್ಬಂದಿಯಿಂದ ಆಸ್ಪತ್ರೆಯೊಳಗಿನ ಸಮಸ್ಯೆಗಳ ಬಗ್ಗೆ ಸಚಿವರು ಸಂಪೂರ್ಣ ಮಾಹಿತಿ ಸಂಗ್ರಹಿಸಿದರು. ಉಸ್ತುವಾರಿಯ ಸಚಿವ ಈಶ್ವರ್ ಖಂಡ್ರೆ ಮಾಧ್ಯಮದವರನ್ನ ಉದ್ದೇಶಿಸಿ ಮಾತನಾಡಿ, ವಿದ್ಯುತ್ ವ್ಯತ್ಯಯದಿಂದ ಉಂಟಾದ ತೊಂದರೆ ನಿರ್ಲಕ್ಷ್ಯದಿಂದಾಗಿದ್ರೆ ಅದನ್ನ ಯಾವುದೇ ಕಾರಣಕ್ಕೂ ಕ್ಷಮಿಸಲಾಗದು. ಈ ಕುರಿತು ತಕ್ಷಣ ತನಿಖೆ ನಡೆಸಿ ವರದಿ ಸಲ್ಲಿಸಲು ಜಿಲ್ಲಾಧಿಕಾರಿಗಳಿಗೆ ಸೂಚನೆ ನೀಡಿದ್ದೇನೆ. ನಲವತ್ತೆಂಟು ಗಂಟೆಗಳ ಒಳಗಾಗಿ ವರದಿ ಸಲ್ಲಿಸುವುದಾಗಿ ನಿರ್ದೇಶನ ಕೂಡ ನೀಡಲಾಗಿದೆ. ವರದಿ ಬಂದ ತಕ್ಷಣ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಆಸ್ಪತ್ರೆಯಲ್ಲಿ ಯಾವುದೇ ತೊಂದರೆ ಆಗದಂತೆ ಬೇಕಾದ ಕ್ರಮಗಳನ್ನು ತೆಗೆದುಕೊಳ್ಳುತ್ತೇವೆ. ಜನರಿಗೆ ಉತ್ತಮ ವೈದ್ಯಕೀಯ ಸೌಲಭ್ಯ ಒದಗಿಸಲು ನಾವು ಬದ್ಧರಾಗಿದ್ದೇವೆ ಎಂದು ಸಚಿವ ಈಶ್ವರ ಖಂಡ್ರೆ ಮಾತನಾಡಿ ತಿಳಿಸಿದರು. ಈ ಸಂದರ್ಭದಲ್ಲಿ ಪೌರಾಡಳಿತ ಸಚಿವ ರಹೀಂ ಖಾನ್, ಜಿಲ್ಲಾ ಪಂಚಾಯತ್ ಸಿಇಒ ಗಿರೀಶ್ ಬದೋಲೆ, ಡಾಕ್ಟರ್ ಶಿವಯೋಗಿ ಬಾಲಿ, ನಿರ್ದೇಶಕರಾಗಿರುವ ಡಾಕ್ಟರ್ ಶಿವಕುಮಾರ್ ಶೆಟ್ಕಾರ್, ದಿಲೀಪ್ ಡೋಂಗ್ರೆ ಸೇರಿದಂತೆ ಬ್ರಿಮ್ಸ್ ಆಸ್ಪತ್ರೆ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಈವ್ನಿಂಗ್ ಸೆವೆನ್ ಯಾವಾಗ ಬಂತು?
ಹಾಂ, ಸೆವೆನ್ ಫಿಫ್ಟೀನ್ ತನಕ ಕಾಲ್ ಮಾಡಿದ್ದೇವೆ ಸರ್. ಏಯ್ಟನ್ ತನಕ ಬಂದ್ಬಿಟ್ರು ಸರ್.
ಎಂಟು ಗಂಟೆಗೆ ಬಂದಿದೆ. ಅಂದ್ರೆ ನಲ್ವತ್ತೈದು ನಿಮಿಷ ಕರೆಂಟ್ ಇದ್ದಿಲ್ಲ.
Twenty five to thirty five minutes ಅಷ್ಟ್ರಾಗ ಬಂದಾರೆ ಸರ್.
ಅಲ್ಲ, ಎಲ್ಲ ಕಡೆ ಒಂದ್ ದಿವ್ಸ ಇದ್ದಿಲ್ಲ, ಎರಡು ದಿವ್ಸ ಇದ್ದಿಲ್ಲ ಅಂತ.
ಇಲ್ಲ ಸರ್, ಡ್ಯೂಟಿ ಮೇಲೆ ನಾವೇ ಇದ್ದಿದ್ದೇವೆ ಸರ್.
ಮತ್ತೆ ಹಂಗೇನಾರ ಆಗಿದೆಯಾ?
ಏನಾಗಿಲ್ಲ ಸರ್. ಎಲ್ಲ ಪೇಷಂಟ್ ಸ್ಟೇಬಲ್ ಇದ್ರು ಸರ್.
ಹಂಗೇನಾರ ಆಗಿದೆ?
ಹೇಳಿದೆವು ಭೀ ಕ್ರಮ ಮಾಡ್ತಾರೆ.
ಎಲ್ಲರಿಗೂ ತನಕ ಇರ್ತಾವೆ. ನಾವು ಒಂದು ನಿಮಿಷ ಲೇಟ್ ಮಾಡೋಕ್ಕಾಗಲ್ಲ ಸರ್, ಭಾಳಷ್ಟು.
ಆಗಿಂದಾಗೆ ಬಂದಾರೆ ಸರ್. ಇದು ಡೀಪ್ ಆಗಿತ್ತು ಸರ್.
ಮತ್ತು ಇದು ಇಮಿಡಿಯೇಟ್ ಅಲ್ಲಿ ಎಂಟೈರ್ ಹಾಸ್ಪಿಟಲ್ ಒಂದೇ ಜನರೇಟರ್ ಅದ
Nine K V is enough for one hospital. ದೊಡ್ಡದಿದೆ ಜನರೇಟರ್. ಜನರೇಟರ್ ಇಮಿಡಿಯೇಟ್ ಹಾಕಿಲ್ಲ.
ಇಮಿಡಿಯೇಟ್ ಆಗುತ್ತೆ ಸರ್, ಆಟೋ ಆಟೋ ಥರ ಇರ್ತದೆ ಸರ್. ಇದು ಎಲ್ಲಿಂದ ಟ್ರಿಪ್ ಆದ್ರೆ ಇಲ್ಲೇ ಆನ್ ಮಾಡ್ಬೇಕಾಗುತ್ತೆ ಸರ್.
ಈ ಸರ್ಕ್ಯೂಟ್ದಾಗ ಏನಾರ ಪ್ರಾಬ್ಲಮ್ ಇದ್ದರೆ ರೋಡಿನ ಮೇಲೆ ಆಟ ಆಡ್ಲಕ್ ಹೋಗಿದ್ದ, ಆಟ ಆಡ್ಲಕ್ ಹೋಗಿದ್ದ. ಆರಾಮದ ಈಗ? ಬೀದರ್ ವೈಜ್ಞಾನಿಕ ವಿಜ್ಞಾನ ಸಂಸ್ಥೆಗೆ ನಾನು ಮತ್ತು ರಹೀಂ ಖಾನ್ ಅವರು ನಮ್ಮ ಹಿರಿಯ ಅಧಿಕಾರಿಗಳ ಜೊತೆಯಲ್ಲಿ ಭೇಟಿ ಕೊಟ್ಟಿದ್ದೇವೆ. ನಾನು ಉಸ್ತುವಾರಿ ಮಂತ್ರಿ ಆದಮೇಲೆ ಸುಮಾರು ಸಲ ಈ ವೈದ್ಯಕೀಯ ವಿಜ್ಞಾನ ಸಂಸ್ಥೆಗೆ ಭೇಟಿ ಕೊಟ್ಟಿದ್ದೇನೆ. ಬೀದರ್ ಜಿಲ್ಲೆಯ ಬಡ ರೋಗಿಗಳಿಗೆ ಉತ್ತಮವಾದಂಥ ಗುಣಮಟ್ಟದ ಚಿಕಿತ್ಸೆ ಕೊಡಬೇಕು ಮತ್ತು ಇಲ್ಲಿ ಯಾರಿಗೂ ಇವತ್ತು ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಅನ್ನುವಂಥದ್ದು. ಅದ್ರ ಜೊತೆಯಲ್ಲಿ ಬ್ರಿಮ್ಸ್ ಸೂಪರ್ ಸ್ಪೆಷಾಲಿಟಿ ಹೃದ್ರೋಗ ಘಟಕವನ್ನು ಪ್ರಾರಂಭ ಮಾಡಿದ್ದೇವೆ. ಈಗಾಗಲೇ ಅದು ಕಾಮಗಾರಿ ಮುಗಿದಿದೆ. ಮಾನ್ಯ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡಿದರು. ವೈದ್ಯರ ಕೊರತೆಯಿಂದ ತಜ್ಞ ವೈದ್ಯರೇನು ಬೇಕಾಗಬೇಕಾಗಿತ್ತು, ಕಾರ್ಡಿಯಾಲಜಿಸ್ಟ್ ಬೇಕಾಗಬೇಕಾಗಿತ್ತು. ಆ ಕಾರ್ಡಿಯಾಲಜಿಸ್ಟ್ ನೇಮಕಾತಿ ಇನ್ನೂ ಆಗಿಲ್ಲ ಅನ್ನುವಂಥದ್ದು ಇವತ್ತು ಇದೆ. ಭಾಳ ಸಲ ಅವರಿಗೆ ನೇಮಕಾತಿ ಮಾಡಲಿಕ್ಕೆ ಪತ್ರಿಕೆಯಲ್ಲಿ ಪಬ್ಲಿಷ್ ಮಾಡಿದರೂ ಯಾರೂ ಬರದೇ ಇದ್ದ ಕಾರಣ ಈಗ ಬೇರೆ ರೀತಿಯಲ್ಲಿ ನಿನ್ನೆ ಸಚಿವ ಸಂಪುಟದಲ್ಲಿ ಇದ್ರ ಬಗ್ಗೆ ಭಾಳ ಸುದೀರ್ಘವಾಗಿ ಚರ್ಚೆ ಆಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಆರ್ಥಿಕ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಇವತ್ತು ಬೇರೆ ಏನಾದರೂ ವ್ಯವಸ್ಥೆ ಮಾಡಿ ಬೀದರ್ ಹೃದ್ರೋಗ ಘಟಕಕ್ಕೆ ಇವತ್ತು ಕಾರ್ಡಿಯಾಲಜಿಸ್ಟ್ ನೇಮಕಾತಿ ಮಾಡಿ, ಟೆಕ್ನಿಷಿಯನ್ಸ್ ನೇಮಕಾತಿ ಮಾಡಿ ಅದನ್ನು ತಕ್ಷಣವೇ ಪ್ರಾರಂಭ ಮಾಡಬೇಕು ಅನ್ನೋಂಥದ್ದು ಅದ್ರ ಬಗ್ಗೆ ನಾನು ಚರ್ಚೆನೂ ಮಾಡಿದ್ದೇನೆ. ಇತ್ತೀಚೆಗೆ ಇಲ್ಲಿ ವಿದ್ಯುತ್ ವ್ಯತ್ಯಯದಿಂದ ಇವತ್ತು ರೋಗಿಗಳಿಗೆ, ಮಕ್ಕಳಿಗೆ ತೊಂದರೆ ಆಗಿದೆ ಅನ್ನುವಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಅದನ್ನು ಪರಿಶೀಲನೆ ಮಾಡಲಿಕ್ಕೆ ಮತ್ತು ಈಗಾಗಲೇ ಈ ವಿಷಯದ ಬಗ್ಗೆ ನಾನು ಜಿಲ್ಲಾಧಿಕಾರಿಯವರಿಗೆ ಸೂಚನೆ ಕೊಟ್ಟು ತನಿಖೆ ಮಾಡಿ ಒಂದು ನಲವತ್ತೆಂಟು ಗಂಟೆಗಳ ಒಳಗಾಗಿ, ಅಂದರೆ ಇವತ್ತು ಸಾಯಂಕಾಲದವರೆಗೆ ತನಿಖಾ ವರದಿ ಕೊಡಬೇಕು ಅಂತ ಕೇಳಿ ಹೇಳಿದ್ದೇನೆ, ಸೂಚನೆಯನ್ನು ಕೊಟ್ಟಿದ್ದೇನೆ. ತನಿಖಾ ವರದಿ ಬಂದ ಮೇಲೆ ಅದರ ಮೇಲೆ ಸೂಕ್ತವಾದಂಥ ಕ್ರಮ ನಾವು ತೆಗೆದುಕೊಳ್ತೇವೆ. ಮತ್ತು ಅದೇ ರೀತಿಯಲ್ಲಿ ಇವತ್ತು ನಾನು ಬಂದಂಥ ಸಂದರ್ಭದಲ್ಲಿ ಅನೇಕ ಎಲ್ಲ ವಾರ್ಡ್ಗಳಿಗೆ ಭೇಟಿ ಕೊಟ್ಟಿದ್ದೇನೆ. ಇವತ್ತು ರೋಗಿಗಳ ಜೊತೆಯಲ್ಲಿ, ಪೋಷಕರ ಜೊತೆಯಲ್ಲಿ ಚರ್ಚೆ ಮಾಡಿದ್ದೇನೆ. ಗುಣಮಟ್ಟದ ಆಹಾರ ಕೊಡುವಂಥದ್ರ ಬಗ್ಗೆ, ಸ್ವಚ್ಛತೆ ಬಗ್ಗೆ, ಇವತ್ತು ನಮ್ಮ ವೈದ್ಯರು, ವೈದ್ಯಕೀಯ ಸಿಬ್ಬಂದಿಯವರು ಅವ್ರ ಜೊತೆಯಲ್ಲಿ ಯಾವ ರೀತಿಯಲ್ಲಿ ಚಿಕಿತ್ಸೆ ಕೊಡ್ತಾ ಇದ್ದಾರೆ, ಔಷಧಿ ಕೊಡ್ತಾ ಇದ್ದಾರೆ, ಅವೆಲ್ಲದರ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡಿದ್ದೇನೆ. ಇನ್ನೂ ಉತ್ತಮವಾದಂಥ ಗುಣಮಟ್ಟದ ಚಿಕಿತ್ಸೆ ಇದರಲ್ಲಿ ಸುಧಾರಣೆ ಮಾಡುವಂಥದ್ದು ಅವಶ್ಯಕತೆ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ಹೀಗಾಗಿ ಮತ್ತೆ ಒಂದು ಸಭೆ ಮಾಡಿ ಇದರಲ್ಲಿ ಏನೇನು ನ್ಯೂನತೆಗಳಿದೆ, ಕೊರತೆ ಇದೆ, ಸರಿಪಡಿಸುವಂಥ ಕೆಲಸ ನಾವು ಮಾಡ್ತೇವೆ.
ಸರ್, ಈ ಹಿಂದೆ ಸರ್ ಬ್ರಿಮ್ಸ್ ಕೆಳಗೆ ಬಾ
ತಾಸು ವಿದ್ಯುತ್ ಸಿಗಬೇಕು ಅಂತೇಳಿ ನಾವು ಈಗಾಗಲೇ ಇಲ್ಲಿ ಐದುನೂರು K V A generator set ಇಕ್ಕಿದ್ದೇವೆ. ಅದು ಯಾಕೆ ಈಗ ಆಸ್ಪತ್ರೆಯವರು, ವೈದ್ಯರು ಅವರೆಲ್ಲ ಹೇಳೋ ಪ್ರಕಾರ ಸುಮಾರು ಅರ್ಧ ತಾಸಿಂದ ನಲವತ್ತೈದು ನಿಮಿಷ ವಿದ್ಯುತ್ ಹೋಗಿತ್ತು ಅಂತ ಹೇಳ್ತಾರೆ. ಯಾ ಎಷ್ಟೇ ನಿಮಿಷ ಹೋಗಲಿ, ಒಂದು ನಿಮಿಷನೂ ಹೋಗಬಾರ್ದು, ತತ್ಕ್ಷಣವೇ ವಿದ್ಯುತ್ ಸಂಪರ್ಕ ಇರಲೇಬೇಕು, ಇರಲೇಬೇಕು.
ಸರ್, ಎಲೆಕ್ಟ್ರಿಷಿಯನ್ ವರ್ಕ್ ಕರೆಕ್ಟ್ ಇಲ್ಲ ಅನ್ನೋದು ಸರ್.
ಅದಕ್ಕೆ ಅದು ಅದ್ರ ಅದೆಲ್ಲದರ ಬಗ್ಗೆ ತನಿಖೆಯಲ್ಲಿ ಬರುತ್ತೆ. ಜಿಲ್ಲಾಧಿಕಾರಿಯವರಿಗೆ ಹೇಳಿದ್ದೇನೆ, ಸೂಚನೆ ಕೊಟ್ಟಿದ್ದೇನೆ, ತನಿಖೆ ಮಾಡಿ ವರದಿ ಕೊಡಿ ಅಂತ. ತನಿಖಾ ವರದಿ ಬಂದ ಮೇಲೆ ಮುಂದಿನ ಕ್ರಮ ತಗೊಳ್ತೇವೆ.
ಸರ್, ವೆಂಟಿ ಆರುನೂರು ಆಸ್ಪತ್ರೆ.